ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಈಗಾಗಲೇ ಎಚ್ ಕೆ ಪಾಟೀಲರು ಮತ್ತು ಉಪಮುಖ್ಯಮಂತ್ರಿಗಳು ಅಪ್ಪರ್ ಕೃಷ್ಣ ಯೋಜನೆ, ನೀರಾವರಿ ಯೋಜನೆ
ಹಂತ ಮೂರು.
ಮೂರನೇ ಹಂತ. ಮೂರನೇ ಹಂತ.
ಮೂರನೇ ಹಂತ. ಆಮೇಲೆ tribunal number two,
K W
Krishna water disputes
Bachawat award
Krishna but award
tribunal two.
two thousand ten.
tribunal ಅದು ತೀರ್ಪು ಕೊಟ್ಟಿದೆ. ಆ ತೀರ್ಪಿನ ಪ್ರಕಾರ ಈಗಿರ್ತಕ್ಕಂಥ ಇನ್ನೂರ ಹತ್ತೊಂಬತ್ತು ಪಾಯಿಂಟ್ ಆರು ಮೀಟರ್ ಡ್ಯಾಮ್ ಎತ್ತರ,
ಐದುನೂರ ಹತ್ತೊಂಬತ್ತು.
ಐದುನೂರ ಹತ್ತೊಂಬತ್ತು
ಇಲ್ಲ ಇನ್ನೂರ
ಐದುನೂರ
ಐದು
five one nine
five one nine
ಐದು ನೂರ ಹತ್ತೊಂಬತ್ತು.
ಐನೂರ ಹತ್ತೊಂಬತ್ತು ಪಾಯಿಂಟ್ ಎಷ್ಟು ಚಿಲ್ಲರೆ ಇದೆ, ಎಷ್ಟಪ್ಪ ಇದೆ?
ಹಾಂ,
five five nineteen point six five nineteen point six five
five
five one nine point six.
ಹಾಂ,
ಇಲ್ಲಿ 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 ಕೆ ಡಬ್ಲ್ಯೂ ಡಿ ಟಿ ಪ್ರಕಾರ ನೂರ ಮೂವತ್ತು ಟಿ ಎಮ್ ಸಿ ಸಲುವಾಗಿ ಇಷ್ಟು ಆರ್ ಎಲ್ ಇಂದ ಇಷ್ಟು ಆರ್ ಎಲ್ ತನಕ ಎತ್ತರಿಸಿಕೊಳ್ಳುತ್ತದೆ.
ಹ್ಞೂ ಐನೂರ ಐವತ್ತೊಂಬತ್ತು ಪಾಯಿಂಟ್ ಆರು.
ಐನೂರ ಹತ್ತೊಂಬತ್ತು
ಹಾಂ, ಇಲ್ಲಿ ಆರು ಅಂತ ಇದೆ,
ಐದುನೂರ ಹತ್ತೊಂಬತ್ತು, ಐದುನೂರ
ಆರು ಆರು
ಹತ್ತೊಂಬತ್ತು
ಹತ್ತೊಂಬತ್ತು ಪಾಯಿಂಟ್ ಆರು.
ಆರು
ಆರು.
five nineteen point six
ಹ್ಞೂ, five nineteen point six
five one nine point six five nineteen.
ನಾನು ನಾನು ಅದನ್ನೇ ಹೇಳಿದ್ದು, five nineteen point six metre,
six metre ಈಗ.
five nineteen point six metre ಈಗಿರ್ತಕ್ಕಂಥದ್ದು. ಇದರಿಂದ ಐನೂರ ಇಪ್ಪತ್ತ್ನಾಲ್ಕು ಪಾಯಿಂಟ್ ಎರಡು ಐದು ಆರು
ಎಸ್ ಸರ್.
ಮೀಟರ್, ಫೀಟ್ ಅಲ್ಲ ಮೀಟರ್. ಇದನ್ನು ಎತ್ತರಿಸಲಿಕ್ಕೆ ನಮಗೆ ಟ್ರಿಬ್ಯುನಲ್ನವರು ಅವಾರ್ಡನ್ನು ಕೊಟ್ಟಿದ್ದಾರೆ. ಇದನ್ನು ಎತ್ತರಿಸೋದ್ರಿಂದ ಸುಮಾರು ಎಪ್ಪತ್ತೈದು ಎಕರೆ, ಎಲ್ಲದು
ಎಪ್ಪತ್ತೈದು ಸಾವಿರ ಎಕರೆ
ಎಪ್ಪತ್ತೈದು ಸಾವಿರ ಎಕರೆ
ಎಪ್ಪತ್ತೈದು ಸಾವಿರ ಎಕರೆಗೂ ಹೆಚ್ಚು ಜಮೀನು ಮುಳುಗಡೆ ಆಗ್ತದೆ.
ಉಳಿದ
ಎಪ್ಪತ್ತೈದು ಸಾವಿರಕ್ಕೂ ಬಿಡಪ್ಪ ಅಂತ ಹೆಚ್ಚು ಜಮೀನು ಮುಳುಗಡೆ ಆಗ್ತದೆ.
ಆಲ್ಮಟ್ಟಿ ಹಿನ್ನೀರಿನಿಂದ.
ಈ ಹಿನ್ನೀರು ಹಿನ್ನೀರು ಈ ಎತ್ತರಿಸೋದ್ರಿಂದ ಹಿನ್ನೀರು ಆಗುತ್ತಲ್ಲ, ಆ ಹಿನ್ನೀರಿನಲ್ಲಿ ಮುಳುಗಡೆ ಆಗ್ತದೆ. ಎಪ್ಪತ್ತೈದು ಸಾವಿರಕ್ಕೂ ಹೆಚ್ಚು ಎಕರೆ.
ಐನೂರ ಅರವತ್ತೇಳು
ಅದಕ್ಕೆ ಆ ಭೂಮಿಗೆ ಪರಿಹಾರ ಕೊಡಬೇಕು.
ಐದು ಲಕ್ಷ ನಾಲ್ಕು
ಸುಮಾರು ಐದು ಲಕ್ಷ ಹೆಕ್ಟೇರ್ ಐದು ಲಕ್ಷ ಹೆಕ್ಟೇರ್ಗೂ
ಅಂತ ಹೆಚ್ಚು.
ಹೆಚ್ಚು ನೀರಾವರಿ ಆಗ್ತದೆ. ಐದು ಲಕ್ಷ ಹೆಕ್ಟೇರ್ಗಿಂತ ಹೆಚ್ಚಾಗಿ ನೀರಾವರಿ ಆಗ್ತದೆ. ಸುಮಾರು ಹದಿನಾಲ್ಕರಿಂದ ಹದಿನೈದು ಲಕ್ಷ ಎಕರೆ ಲಕ್ಷ ಎಕರೆ.
ನೀರಾವರಿ.
ಇದು ಒಂದು ದೊಡ್ಡ ಪ್ರಾಜೆಕ್ಟು. ಇದರಿಂದ ಆ ಭಾಗದ ರೈತರ ಜಮೀನುಗಳಿಗೆ ನೀರು ಕೊಡ್ತಕ್ಕಂಥ ಕೆಲಸ ಆಗ್ತದೆ. ಸೊ ಅವರ ಜೀವನ ಮಟ್ಟನೂ ಕೂಡ ಸುಧಾರಣೆ ಆಗ್ತದೆ. ಬರಡು ಪ್ರದೇಶಕ್ಕೆ ನೀರು ಕೊಡ್ತಕ್ಕಂಥ ಕೆಲಸ ಆಗ್ತದೆ. ಇವತ್ತು ವಿಶೇಷ ಕ್ಯಾಬಿನೆಟ್ ಸಭೆ ನಡೀತು. ಈ ಸಭೆಯಲ್ಲಿ ಈ ಇದೊಂದೇ ವಿಚಾರ ಚರ್ಚೆ ಮಾಡಿದ್ದೀವಿ. ಕಳೆದ ಕ್ಯಾಬಿನೆಟ್ನಲ್ಲೂ ಕೂಡ ಚರ್ಚೆ ಅಪೂರ್ಣ ಆಗಿತ್ತು. ಈ ಸಭೆಯಲ್ಲಿ ಚರ್ಚೆ ಮಾಡಿ ಸುಮಾರು ಹನ್ನೆರಡು ಮುಕ್ಕಾಲಿಂದ ಇಲ್ಲಿವರೆಗೆ ಚರ್ಚೆ ಮಾಡಿದ್ದೀವಿ. ಒಂದು ತೀರ್ಮಾನಕ್ಕೆ ಬಂದಿದ್ದೇವೆ. ರೈತರ ಜೊತೆಲೂ ಕೂಡ ಮಾತಾಡಿದ್ದೀವಿ, ರೈತ ಸಂಘಟನೆಗಳ ಜೊತೆಲೂ, ಹೋರಾಟ ಸಮಿತಿಯವ್ರ ಜೊತೆಲೂ ಮಾತಾಡಿದ್ದೀವಿ,
ಶಾಸಕರ ಜೊತೆ
ವಿನೋದ್ ಪಾಟೀಲ್,
ಕೆಲವು ಎಮ್ ಎಲ್ ಎಗಳ ಜೊತೆಲೂ ಕೂಡ, ಆ ಭಾಗದ ಎಮ್ ಎಲ್ ಎಗಳ ಜೊತೆಲೂ ಕೂಡ ಮಾತಾಡಿದ್ದೀವಿ. ಮತ್ತು M B Patil, Shivananda, Timmapur, J T Patil M L ಎಗಳು, ಬೇರೆಯವರು, ಮತ್ತು
Timmapur
B J P M L ಎಗಳು.
ರೈತ ಆ
B J P M L S, B J P M L S
B
ಎಲ್ಲ all party
B J
J P M L A M
ಅವ್ರ ಜೊತೆ
P M L ಎಗಳು ಕೂಡ
L C
ಮಾತಾಡ್ತಾರೆ.
ಜೊತೆಲೂ ಕೂಡ ಮಾತಾಡಿದ್ದೀವಿ. ಸೊ ಅವರ ಅಭಿಪ್ರಾಯದ ಪ್ರಕಾರ ಮತ್ತು ರೈತ ಸಂಘಟನೆಗಳ ಅಭಿಪ್ರಾಯದ ಪ್ರಕಾರ ನಮಗೆ ಕನಿಷ್ಠ ಕನಿಷ್ಠ ತರಿ ಜಮೀನಿಗೆ, ತರಿ ನೀರಾವರಿ ಜಮೀನಿಗೆ ನಲವತ್ತು ಲಕ್ಷ ಕೊಡಬೇಕು.
ಪ್ರತಿ ಎಕರೆಗೆ.
ಖುಷ್ಕಿ ಜಮೀನಿಗೆ
ಒಣಭೂಮಿಗೆ
ಅಂದರೆ ಒಣಭೂಮಿಗೆ ಇಪ್ಪತ್ತು ಅಲ್ಲ ಮೂವತ್ತು ಲಕ್ಷ ಕೊಡಬೇಕು. ಕುಸ್ ಒಣ ತರಿ ಜಮೀನಿಗೆ, ನೀರಾವರಿ ಜಮೀನಿಗೆ ನಲವತ್ತು ಲಕ್ಷಕ್ಕೂ ಹೆಚ್ಚು, ಆಮೇಲೆ ಒಣಭೂಮಿಗೆ ಮೂವತ್ತು ಲಕ್ಷಕ್ಕೂ ಹೆಚ್ಚು ಕೊಡಬೇಕು ಅಂತೇಳಿ ರೈತರು, ಹೋರಾಟಗಾರರು, ಮಂತ್ರಿಗಳು, ಎಮ್ ಎಲ್ ಎಗಳು ಆ ಭಾಗದವರು ಹೇಳಿದ್ದಾರೆ. ನಾವು ಇವತ್ತು ತರಿ ಜಮೀನಿಗೆ ನಲವತ್ತು ಲಕ್ಷ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ.
ಮೂವತ್ತರಿಂದ ನಲವತ್ತು, ಮೂ ನಲವತ್ತು ಮೂವತ್ತು.
ಅದೇ ಒಣ ಜಮೀನು
ಆಮೇಲೆ ಒಣಭೂಮಿಗೆ ಮೂವತ್ತು ಲಕ್ಷ,
ಪ್ರತಿ ಎಕರೆ.
ಒಣಭೂಮಿಗೆ ಒಂದು ಎಕರೆಗೆ ನಲವತ್ತು ಲಕ್ಷ, ಮೂವತ್ತು ಲಕ್ಷ ಕೊಡಬೇಕು ಅಂತ ಹೇಳಿ ಇವತ್ತು ಕ್ಯಾಬಿನೆಟ್ನಲ್ಲಿ ತೀರ್ಮಾನ ಮಾಡಿದ್ದೇವೆ. ಆಮೇಲೆ ನಾಲೆ ತೋಡಲಿಕ್ಕೆ
ಕಾಲುವೆ.
ಕಾಲುವೆ, ನಮ್ಮ ಕಡೆ ನಾಲೆ ಅನ್ನೋದು ಕಾಲುವೆ ತೋಡಲಿಕ್ಕೆ ಸುಮಾರು ಐವತ್ತೊಂದು ಸಾವಿರ ಎಕರೆಗೂ ಹೆಚ್ಚು ಜಮೀನು ಬೇಕು. ಈಗಾಗಲೇ ಕೆಲಸ ಪ್ರಾರಂಭ ಆಗಿದೆ. ಸುಮಾರು ಎಷ್ಟು ಲಕ್ಷ ಎಕರೆ, ಎಷ್ಟು ಸಾವಿರ ಎಕರೆ ಆಗಿರೋದು ಈಗ?
ಇಪ್ಪತ್ತ್ಮೂರು ಸಾವಿರ ಎಕರೆ ಈಗಾಗಲೇ ಕಾಲುವೆ
ಇಪ್ಪತ್ತು
ಹಾಂ
ತೋಡಿದ್ದೀರಿ.
ಇಪ್ಪತ್ತ್ಮೂರು ಸಾವಿರ ಎಕರೆ ನೋಟಿಫಿಕೇಶನ್ ಮಾಡಿ.
ಹಾಂ
ಇಪ್ಪತ್ತ್ಮೂರು ಸಾವಿರ ಎಕರೆ ಆಗಿದೆ ಸರ್ ಆಲ್ರೆಡಿ.
ಇಪ್ಪತ್ತ್ಮೂರು ಸಾವಿರದ ಆರುನೂರ ಮೂವತ್ತೊಂದು ಎಕರೆಗೆ
ಆಗಿದೆ, ಅದು ಆಲ್ರೆಡಿ ಆಗಿದೆ ಸರ್.
ಆಗಿದೆ, ಕಾಲುವೆ ಆಗಿದೆ.
ಕಾಲುವೆ ಆಗಿದೆ.
ಸೊ ಇದಕ್ಕೆ ಪರಿಹಾರ ಒಣಭೂಮಿಗೆ,
ಅವ್ರ ಅವ್ರಿಗೆ ನೀರಾವರಿ
ಹತ್ತಿ.
ಒಣಭೂಮಿ ಜಾಸ್ತಿ ಇರ್ತಕ್ಕಂಥದ್ದು,
ಇಪ್ಪತ್ತೈದು
ಅದಕ್ಕೆ ಇಪ್ಪತ್ತೈದು ಲಕ್ಷ ರೂಪಾಯಿ ಕೊಡಬೇಕು ಅಂತಂದ್ರೆ ಯಾಕೆ? ಆಮೇಲೆ ತರಿ ಜಮೀನಿಗೆ ಮೂವತ್ತು ಲಕ್ಷ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ತರಿ ಜಮೀನಿಗೆ ಮೂವತ್ತು ಲಕ್ಷ, ಒಣಭೂಮಿಗೆ ಇಪ್ಪತ್ತೈದು ಲಕ್ಷ. ಯಾಕೆ ಮಾಡಿದ್ದೀವಿ ಅಂತಂದರೆ, ಈಗ ಜಮೀನು ಕಳ್ಕೊಳ್ಳೋರು, ಮುಳುಗಡೆ ಆಗೋ ಪ್ರದೇಶದಲ್ಲಿ ಜಮೀನು ಕಳ್ಕೊಳ್ಳೋರು ಯಾರು ಬೆನಿಫಿಷಿಯರೀಸ್ ಆಗಲ್ಲ. ಇಲ್ಲಿ ನಾಲೆನಲ್ಲಿ ಜಮೀನು ಕಳ್ಕೊಂಡ್ರೂ ಕೂಡ ಬೆನಿಫಿಷಿಯರೀಸ್ ಆಗ್ತಾರೆ, ನೀರಾವರಿ ಬರ್ತದೆ ಅವ್ರಿಗೆ ಆ ಪ್ರದೇಶದಲ್ಲಿ.
ನೀರಾವರಿ ಬರುತ್ತೆ.
ಸೊ ಅದರಿಂದ ಇಲ್ಲಿ ಕಡಿಮೆ ಮಾಡಿದ್ದೀವಿ.
ಇದನ್ನು ಮೂರು ಆರ್ಥಿಕ ವರ್ಷದಲ್ಲಿ ಈ ಪರಿಹಾರ ಕೊಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ದೀವಿ.
Time bond, time bond sir, time bond.
ಹ್ಞೂ
Time bound.
ಮೂರು ವರ್ಷ ಮೂರು ಆರ್ಥಿಕ ವರ್ಷದಲ್ಲಿ ಈ ಪರಿಹಾರನ ಕೊಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ದೀವಿ. ಮತ್ತು ಕನ್ಸೆಂಟ್ ಅವಾರ್ಡ್ ಮಾಡ್ತಕ್ಕಂಥದ್ದು, ಕನ್ಸೆಂಟ್ ಅವಾರ್ಡ್ ನಮ್ಮ ಎಲ್ಲ ಎಮ್ ಎಲ್ ಎಗಳು, ರೈತ ಪ್ರತಿನಿಧಿಗಳು, ರೈತ ಹೋರಾಟಗಾರರು, ಮಂತ್ರಿಗಳು ಎಲ್ಲರೂ ಕೂಡ ಹೇಳಿದ್ದಾರೆ.
ರೈತರು
ಅವ್ರನ್ನ ಒಪ್ಸ್ ರೈತರನ್ನು ಒಪ್ಪಿಸ್ತಕ್ಕಂಥ ಜವಾಬ್ದಾರಿಯನ್ನು ತಗೊಂಡಿದ್ದಾರೆ. ಬಹುಶಃ ಒಪ್ಕೋಬಹುದು ಅಂತಕ್ಕಂಥ ವಿಶ್ವಾಸ ನಮಗೂ ಇದೆ. ಸೊ ಇದು ಒಂದು ಐತಿಹಾಸಿಕವಾದಂಥ ತೀರ್ಮಾನ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಹಿಂದಿನ ಸರ್ಕಾರ ತೀರ್ಮಾನ ಮಾಡಿದರು,
ಬಡ್ಡಿ
ಇಪ್ಪತ್ತು ಸಾವಿರ ಮತ್ತು ಇಪ್ಪತ್ತ್ನಾಲ್ಕು ಸಾವಿರ ಅಂತ, ಅಲ್ಲಿ ಇಪ್ಪತ್ತ್ನಾಲ್ಕು ಲಕ್ಷ ಇಪ್ಪತ್ತು ಇಪ್ಪತ್ತು ಲಕ್ಷ ಇಪ್ಪತ್ತ್ನಾಲ್ಕು ಲಕ್ಷ ಅಂತ ತೀರ್ಮಾನ ಮಾಡಿದರು.
ಇಪ್ಪತ್ತು ಲಕ್ಷ ಇಪ್ಪತ್ತು ಲಕ್ಷ ಇಪ್ಪತ್ನಾಲ್ಕು ಲಕ್ಷ ಇಪ್ಪತ್ತು ಲಕ್ಷ.
ಯಾರು ರೈತರು ಮುಂದೆನೂ ಬರಲಿಲ್ಲ, ಅದು ಇಂಪ್ಲಿಮೆಂಟು ಆಗಲಿಲ್ಲ, ಅದು ಹಾಗೆ ಉಳ್ಕೊಬಿಡ್ತು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ.
ಸೆಕೆಂಡ್ ಇಯರ್ ಪೇಮೆಂಟ್ಗೆ ಆರು.
ಅದು ಬೇಡ, ಅದು ಹೇಳೋದು ಬೇಡ. ಸೊ ಇದು ನಮ್ಮ ಸಂಪುಟ ಸಭೆ ಈ ತೀರ್ಮಾನವನ್ನು ಮಾಡಿದ್ದೀವಿ. ನಾವು ಏನು ರೈತರಿಗೆ, ಯಾಕಂದರೆ ಕಳೆದ ಡಿಸೆಂಬರ್ನಲ್ಲಿ ಬೆಳಗಾಂನಲ್ಲಿ ಒಂದು ಚರ್ಚೆ ಆಯಿತು, ರೈತ ಪ್ರತಿನಿಧಿಗಳ ಜೊತೆ, ಎಮ್ ಎಲ್ ಎಗಳ ಜೊತೆ, ಮಿನಿಸ್ಟ್ರಿಗಳ ಜೊತೆ. ಒಂದು ನಾವು ಒಂದು ಬಾರಿ ಒಂದೇ ಬಾರಿಗೆ ಕನ್ಸೆಂಟ್ ಅವಾರ್ಡ್ ಮಾಡ್ತೀವಿ ಅಂತ ತೀರ್ಮಾನ ಚರ್ಚೆ ಮಾಡಿದ್ದು. ಬೆಲೆ ನಿಗದಿ ಆಗಿರಲಿಲ್ಲ ಆಗ. ಇವತ್ತು ಬೆಲೆ ತೀರ್ಮಾನ ಮಾಡಿದ್ದೀವಿ ಒಂದು ಎಕರೆಗೆ.
ಉತ್ತರ ಕರ್ನಾಟಕದ ಉತ್ತರ ಕರ್ನಾಟಕದ ಎಲ್ಲ ಶಾಸಕರನ್ನು ಕರೆದಿದ್ದು.
ಅವತ್ತು ಎಲ್ಲ ಉತ್ತರ ಕರ್ನಾಟಕದ ಎಲ್ಲ ಶಾಸಕರನ್ನು ಕೂಡ ಕರೆದಿದ್ದೆ ನಾನು. ದ ಬೆಳಗಾಂನಲ್ಲಿ ಸೆಷನ್ ನಡೆಯುವಾಗ ಎಲ್ಲ ಶಾಸಕರನ್ನು ಕೂಡ. ನಾನು ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂದರೆ, ಕಾಂಗ್ರೆಸ್ ಸರ್ಕಾರ ಯಾವತ್ತೂ ಕೂಡ ನುಡಿದಂತೆ ನಡೆಯುವ ಸರ್ಕಾರ.
ನಾವು ಪ್ರಾಜೆಕ್ಟ್ಗಳನ್ನು ತ್ವರಿತವಾಗಿ ಬಗೆಹರಿಸಬೇಕು ಅಂತಕ್ಕಂಥ ಮಾತುಗಳನ್ನು ನಾವು ಯಾವತ್ತೂ ಕೂಡ ಪ್ರಾಜೆಕ್ಟ್ನ ಪರವಾಗಿರ್ತಕ್ಕಂಥದ್ದು. ಆದರೆ ಕೇಂದ್ರ ಸರ್ಕಾರ ಇವತ್ತಿನವರೆಗೆ ನೋಟಿಫಿಕೇಷನ್ ಮಾಡಿಲ್ಲ. ಕೇಂದ್ರ ಸರ್ಕಾರ ನಮಗೆ
Gazette notifi gazette notification
gazette note sorry gazette notification ಇವತ್ತಿನವರೆಗೆ ಮಾಡಿಲ್ಲ. ನಾನು ಕೇಂದ್ರ ಸರ್ಕಾರವನ್ನು ಒತ್ತಾಯ ಮಾಡ್ತೀನಿ. ನಮ್ಮ ಅನೇಕ ಸಾರಿ ನಾನು ಭೇಟಿ ಮಾಡಿದ್ದೀನಿ, ನೀರಾವರಿ ಮಂತ್ರಿಗಳು ಕೂಡ ಭೇಟಿ ಮಾಡಿದ್ದಾರೆ, ನೀರಾವರಿ ಸಚಿವರನ್ನು ಭೇಟಿ ಮಾಡಿದ್ದೀವಿ, ಹಿಂದಿನ ಸಚಿವರನ್ನು ಕೂಡ ಭೇಟಿ ಮಾಡಿದ್ದೀವಿ, ಈಗಿನ ಸಚಿವರನ್ನು ಕೂಡ ಭೇಟಿ ಮಾಡಿದ್ದೀವಿ. ಗೆಜೆಟ್ ನೋಟಿಫಿಕೇಷನ್ ಮಾಡಿ
ಮೂರು ವರ್ಷ ಆಯ್ತು, ಹದಿಮೂರು ವರ್ಷ ಆಯ್ತು.
ಸುಮಾರು ಎರಡು ಸಾವಿರದ ಹತ್ತರಲ್ಲಲ್ವ
ಎರಡು ಹತ್ತರಲ್ಲಿ ಬಂದು ಸ್ಪಷ್ಟೀಕರಣ ಆಗಿ ಹದಿಮೂರರಲ್ಲಿ
ಹತ್ತರ
ಹಾಂ ಎರಡು ಸಾವಿರದ ಹತ್ತರಲ್ಲೇ ಅವಾರ್ಡ್ ಆಯಿತು.
ಹದಿಮೂರು ಹದಿನಾಲ್ಕು ಹತ್ತು
ಆದರೆ ಹದಿಮೂರರಲ್ಲಿ ಸ್ಪಷ್ಟೀಕರಣ ಎಲ್ಲ ಆಗಿ ಎರಡು ಸಾವಿರದ
Final
ಫೈನಲ್ ಫೈನಲ್
ಹದಿಮೂರು ಆಯ್ತು
final award.
Final award.
ಹದಿಮೂರು ಆಯಿತು. ಈಗ ಹನ್ನೆರಡು ವರ್ಷಕ್ಕಿಂತ ಜಾಸ್ತಿ ಆಗಿದೆ. ಇನ್ನೂ ಗೆಜೆಟ್ ನೋಟಿಫಿಕೇಷನ್ ಮಾಡಿಲ್ಲ, ಕೇಂದ್ರ ಸರ್ಕಾರ ಮಾಡಬೇಕು. ಅದನ್ನು ಒತ್ತಾಯ ಮಾಡ್ತೇನೆ, ತೀವ್ರವಾಗಿ ಒತ್ತಾಯವನ್ನು ಮಾಡ್ತೇನೆ. ಓಕೆ.
ಟೋಟಲ್ ಎಷ್ಟಾಗುತ್ತೆ ಸರ್ ಆರ್ಥಿಕ ಆರ್ಥಿಕ ಸರ್ಕಾರದ ಮನೆಗೆ ಎಷ್ಟು ಹೊರೆ ಇದೆ ಸರ್? ಆರ್ಥಿಕ ಸರ್ಕಾರದ ಮನೆಗೆ ಎಷ್ಟಾಗುತ್ತೆ ಸರ್ ಪರಿಹಾರ ಮೊತ್ತ?
ಆ
ಒಂದು ನಿಮಿಷ ಸರ್. ಟೈಮ್ ಬೌಂಡ್ ಪ್ರಾಜೆಕ್ಟ್ ಅಂತ ಹೇಳಿದ್ರಿ, ಎಷ್ಟು ದಿವಸ ಬೇಕು?
ಆ
ಟೈಮ್ ಬೌಂಡ್ ಪ್ರಾಜೆಕ್ಟ್ ಅಂತ ಹೇಳಿದ್ರಿ, ಅಟ್ ಸ್ಟ್ರೆಚ್ ಮಾಡಬೇಕು ಅಂತ, ಎಷ್ಟು ದುಡ್ಡು ಬೇಕಾಗತ್ತೆ?
ಈಗ ಲೆಕ್ಕ ಹಾಕ್ರಪ್ಪ ನೀವೇನೆ.
ನೋಡಪ್ಪ, ಸುಮಾರು ಪ್ರತಿ ವರ್ಷ
ಎರಡು ಕಾಲು ಲಕ್ಷ ಬೇಕಾಗುತ್ತೆ
ಟೋಟಲ್ this ಇಸ್ ಒಂದು ಲಕ್ಷದ ಮೂವತ್ತ್ಮೂರು ಸಾವಿರ ಎಕರೆ ಜಮೀನು.
ಸುಮಾರು ಹದಿನೈದರಿಂದ ಇಪ್ಪತ್ತು ಸ ಹೇಳಿ
ಒಂದು ಒಂದು ಲಕ್ಷದ ಮೂವತ್ತ್ಮೂರು ಸಾವಿರ ಎಕರೆ ಜಮೀನು ಬೇಕು.
ಕೆನಾಲ್ ಸೇರಿಸಿ, ಕೆನಾಲ್ ಸೇರಿಸಿ.
ಬೇಕಾಗಿರೋದು ಎಲ್ಲ
ಎಪ್ಪತ್ತೈದು ಸಾವಿರದ ಐನೂರ ಅರವತ್ತ್ಮೂರು ಎಕರೆ ಮುಳುಗಡೆಗೆ, ಐವತ್ತೊಂದು ಸಾವಿರದ ಎಂಟುನೂರ ಮೂವತ್ತೇಳು ಎಕರೆ ಚಾನಲ್ಗೆ, ನಾಲೆಗೆ, ಆಮೇಲೆ ಪುನರ್ವಸತಿ ಕೇಂದ್ರಕ್ಕೆ ಒಟ್ಟು ಆರು ಸಾವಿರದ ನಾನ್ನೂರ ಅರವತ್ತೊಂಬತ್ತು ಎಕರೆ.
ನಾಲೆಗೆ.
ಸೊ ಇಷ್ಟಿದೆ. ಇಷ್ಟೆಲ್ಲ ಸೇರಿ ಇಲ್ಲಿ ಇಪ್ಪತ್ತು ಗ್ರಾಮಗಳು ಕೂಡ ಮುಳುಗಡೆ ಆಗ್ತಾ ಇದೆ. ಅದನ್ನು ಮುಳುಗಡೆ ಆಗೋದು ಕೂಡ ಅದರಲ್ಲೂ ಕೂಡ ನಾವು ಹನ್ನೊಂದು ವಾರ್ಡ್ಗಳು ಕೆಲವು ಪಟ್ಟಣಗಳಲ್ಲಿ, ಬಾಗಲಕೋಟೆಯಲ್ಲಿ ಕೂಡ ಆಗ್ತಾ ಇದೆ. ಒಟ್ಟು ಒಂದು ಲಕ್ಷದ ಮೂವತ್ತ್ಮೂರು ಸಾವಿರದ ಎಂಟುನೂರ ಅರವತ್ತೇಳು ಎಕರೆಗೆ ಈ ಒಂದು I historic ಡಿಸಿಷನನ್ನು ನಮ್ಮ ಸರ್ಕಾರ ತೆಗೆದುಕೊಂಡಿದೆ. ಇದು
ಪ್ರಾಜೆಕ್ಟ್ ಕಾಸ್ಟ್ ಎಷ್ಟು ಸರ್?
No, no, see, project cost will be different. This is only we are concerned about the land acquisition cost, land acquisition ಅವರು ನಮ್ಮ ರೈತರಿಗೆ
so no
ಅದನ್ನ ಅದನ್ನೇ ಕೇಳ್ತಾ ಇದ್ದಾರೆ.
ಅಷ್ಟು ಮಾರ.
ಅಲ್ಲಿ ನೋಡಪ್ಪ, ಏ ಕೇಳ್ರಿ ಇಲ್ಲಿ.
ಈಗ ನಾವು ಹೇಳಿದೀವಲ್ಲ, ಮೂವತ್ತರಿಂದ ಮೂವತ್ತೈದು ಅಂತ ಹೇಳಿದೀವಿ, ಮೂವತ್ತು ಮೂವತ್ತು ನಲವತ್ತು ಅಂತ ಹೇಳಿದೀವಿ.
ಸುಮಾರು, ಏ ಕೇಳ್ರಿ, ಸುಮಾರು ಕೇಳಿಯಪ್ಪ ಏಳ ಗಂಟ.
Thirty forty nine total cost ಐವತ್ತೊಂದು ಸಾವಿರ ಲಾಸ್ಟ್ ಜಿ ಒನ್ ಜಿ ಪ್ರಕಾರ.
ಪ್ರತಿ ವರ್ಷ ಸುಮಾರು ಹದಿನೈದರಿಂದ ಇಪ್ಪತ್ತು ಸಾವಿರ ಕೋಟಿ ಖರ್ಚಾಗುತ್ತೆ.
ಈಗ ಎಂಬತ್ತಾರು ಸಾವಿರ ಪ್ಲಸ್ ಕರ್ನಾಟಕ ಕ್ಯಾಬಿನೆಟ್
ಇದು ಈ ಪ್ರಾಜೆಕ್ಟ್ಗೆ ಸುಮಾರು ಎಪ್ಪತ್ತು ಸಾವಿರಕ್ಕೂ ಹೆಚ್ಚು ಕೋಟಿ ರೂಪಾಯಿಗಳು ಖರ್ಚಾಗುತ್ತೆ.
No no sir,
ಹ್ಞೂ ಅಲ್ಲ ಅಲ್ಲ, ಇದು
eighty six thousand crores.
ತೊಂಬತ್ತು ಸಾವಿರ ಕೋಟಿ ಆಗುತ್ತೆ
ಎಂಬತ್ತಾರು ಸಾವಿರ ಕೋಟಿ ಆಗುತ್ತೆ.
ಬಾಕುಡ್ದೆಲ್ಲ ಖರ್ಚಾಗಿದೆ ಹದಿನೆಂಟು ಸಾವಿರ
ಬೇರೆ ಬೇರೆ ಬೇರೆವೆಲ್ಲ ಇದೇ ಇದೆಲ್ಲ ಆಗ್ತದೆ. ಸುಮಾರು ಎಪ್ಪತ್ತು ಸಾವಿರಕ್ಕೂ ಹೆಚ್ಚು ಕೋಟಿ ಖರ್ಚಾಗುತ್ತೆ.
ಸರ್, ನೋಟಿಫಿಕೇಶನ್ ಮಾಡದೆ ಪ್ರಾಜೆಕ್ಟ್ ಹೆಂಗ್ ಸರ್ ಮುಂದಕ್ಕೆ ತಗೊಂಡು ಹೋಗೋದು?
ಹಾಂ,
ಸೆಂಟ್ರ್ ಸೆಂಟ್ರಲ್ ನೋಟಿಫಿಕೇಶನ್ ಇಲ್ಲದೆ ಈ ಪ್ರಾಜೆಕ್ಟ್ ಮುಂದಕ್ಕೆ ಹೆಂಗ್ ತಗೊಂಡು ಹೋಗೋದು?
ಈಗ ಈಗಾಗಲೇ ಕೆನಲ್ ಗಿನಲ್ ಎಲ್ಲ ಮಾಡಿದ್ದೀವಿ.
ನೋ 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 ಇದನ್ನು ಕ್ಯಾನಲ್ ಕೆಲಸ ಪ್ರಾರಂಭ ಮಾಡಿದ್ದೀವಿ.
Have to notify it.
ಅದನ್ನು ಅದಕ್ಕೇನು ಅಡ್ಡಿ ಬರೋದಿಲ್ಲ. ಈ ಎತ್ತರ ಆಲ್ಮಟ್ಟಿ ಡ್ಯಾಮನ್ನು ಎತ್ತರ ಮಾಡೋದಕ್ಕೆ ಅಡ್ಡಿ ಬರೋಲ್ಲ.
ಎತ್ತರ ಮಾಡ್ಲಿಕ್ಕೆ ಸರ್. ಸರ್ ಸರ್ ಈಗ ಎಪ್ಪತ್ತು ಸಾವಿರ ಕೋಟಿ ರೂಪಾಯಿ ನೀವು ಹೇಗೆ ಭರಿಸ್ತೀರಾ ಸರ್?
ಆ ಅದು ಗೌರ್ಮೆಂಟ್ Government ಹೆಂಗೆ ಮಾಡಬೇಕು ಅನ್ನೋದನ್ನು ಇನ್ನೊಂದು ಸಾರಿ ಕೂತ್ಕೊಂಡು ಚರ್ಚೆ ಮಾಡಿ ಹೇಳ್ತೀವಿ ನಾವು.
ಈಗ ಮಹಾರಾಷ್ಟ್ರಗೆ ನಾನು ಬೇರೆ ಟೈಮಲ್ಲಿ ಉತ್ತರ ಕೊಡ್ತೀನಿ. We will not repeat this here. ಆಗಲೇ ನಾನು ಬೇರೆ ಪ್ಲಾಟ್ಫಾರ್ಮಲ್ಲಿ ಮಾತಾಡಿದ್ದೀನಿ. ಮಹಾರಾಷ್ಟ್ರಗೆ ಫಡ್ನವೀಸ್ ಕೊಟ್ಟಿರೋ ಸ್ಟೇಟ್ಮೆಂಟ್ ಎಲ್ಲ ನಾವೆಲ್ಲ ಗಮನಿಸಿದ್ದೀವಿ. We will not react to this on this issue. For us ಇದು ಭಾಳ ಇಂಪಾರ್ಟೆಂಟ್ ಡಿಸಿಷನ್ ಆಗಿದೆ. So I don't want to mix politics in this.
Sir, bond ತಗೋಬೇಕು ಅಂತ ಹೇಳ್ತಾ ಇದ್ರಿ ಹಿಂದೆ.
ಹಾಂ,
ಅರವತ್ತರಿಂದ ಎಪ್ಪತ್ತು ಸಾವಿರ ಕೋಟಿ ರೂಪಾಯಿಗೆ ಬಾಂಡ್ ತೆಗಿಬೇಕಾಗತ್ತೆ ಅಂತ ಹಿಂದೆ
That dry land ಇದನ್ನು ನಾನೀಗ
ಈಗ it is for the government to look out. It is the responsibility of the government. ನೀವು ಎಲ್ಲನೂ ಇಲ್ಲೇ ಹೇಳ್ಬಿಟ್ರಿ, ನಾವು ಇನ್ನೊಂದಿನ ಚರ್ಚೆ ಮಾಡಿ ಹೇಳ್ತೀವಿ.
ಅದು ಡೀಟೇಲ್ ಆಮೇಲೆ ಕೊಡ್ತೀವಿ ಬಿಡಿ.
ಇಂಗ್ಲೀಷ್ನಲ್ಲಿ ಇವ್ರು ಹೇಳ್ತಾರೆ. ನನಗೆ ಕಲಬುರ್ಗಿಗೆ ಹೋಗ್ಬೇಕು.